Hi, hello friends, welcome back to our YouTube channel wearefarmers1. ಅಂದ್ರೆ ಎಷ್ಟು ಜನ ಅಂದ್ರೆ ಸಜ್ಜಿಗೆ ಬಿತ್ತಿದ್ವಲ್ಲ, ಹತ್ತಿ ಮಾಡಿದ ಹೊಲ ಸಜ್ಜಿ ಬಿತ್ತಿದ್ವಿ. ಆ ಹೊಲಕ್ಕೆ ಎಡಿ ಹೊಡೆದಗೇಸಿ, ಕುಂಟೆ ಹೊಡೆದಗೇಸಿ ಎಲ್ಲ ಹೊಲ ಕ್ಲೀನ್ ಆಗ್ಯದ. ಮತ್ತು ಶೇಂಗಾ ಬಿತ್ತಿದ್ವಲ್ಲ, ಶೇಂಗಾ ಎರಡು ಸತಿ ಎಡಿ ಹೊಡೆದು ಒಂದೇ ದಿನ, ಅದು ಕ್ಲೀನ್ ಆಗ್ಯದ. ಮತ್ತು ಈಗ ನೀರು ಹಚ್ಬೇಕು ಸದ್ಯಕ್ಕೆ. ಈಗ ಕೆನಲ್ಕ್ಕೆ ನೀರು ಬಂದವ. ಅಂದ್ರೆ ಕೆನಲ್ಕ್ಕೆ ನಾವು ಮೋಟ್ರ್ ಚಾಲು ಅದೇನು ಮಾಡಲ್ಲ. ಎರಡು ಬೋರ್ ಅವಲ್ಲ, ಬೋರ್ಲೆ ಸ್ಪ್ರಿಂಕ್ಲರ್ ಹಚ್ಚಿ ನೀರು ಬಿಡ್ತೀವಿ ಈಗ ಹೊಲಕ್ಕೆ. ಸದ್ಯಕ್ಕೆ ಈಗ ಕರೆಂಟ್ ಸ್ವಲ್ಪ ಕೊಡೋದು ಹೆಚ್ಚು ಕಮ್ಮಿ ಮಾಡಕತ್ತಾನೆ. ಕೆನಲ್ ನೀರು ಬಂದವಲ್ಲ, ಅದಕ್ಕೆಲ್ಲ ಟೈಮ್ ಲೆಕ್ಕ ಈಗ ಕರೆಂಟ್ ಕೊಡ್ತಾನೆ. ಅದಕ್ಕೆಲ್ಲ ಈಗ ಬೆಳಗ್ಗೆನೇ ಬಂದೀನಿ. ಬೆಳಗ್ಗೆ ಟೈಮ್ ಈಗ 6:30 ಆಗ್ಯದ. 7 ಗಂಟೆಗೆ ಎಲ್ಲ ಸೂರ್ಯ ಹುಟ್ತಾನೆ. ಅದಕ್ಕೆಲ್ಲ ಈಗ ಒಂದು ಸತಿ ಕಿತ್ತೀವಿ ಅಂದ್ರೆ ಕರೆಂಟ್ ಹೋಗಟ್ಟೆ ಒಂದು ಸತಿ ಹೊಲ ತೊಯ್ತಂತ ಈಗ ಬೆಳಗ್ಗಿನ ಬಂದು ಗೇಸಿ ಪೈಪ್ ಕಿತ್ತಾಕಕ್ಕೆ ಬನ್ನಿ. ಈಗ ನೋಡ್ತೀನಿ, ಈಗ ಪೈಪ್ ಅದು ಕಿತ್ತಾಕಿ ಮತ್ತೊಂದು ಸತಿ ನೀರು ಹೆಂಗೆ ಹೊಡಿತ ಅಂತ ತೋರಿಸ್ತೀನಿ. ಟೋಟಲ್ ಎಷ್ಟು ದಿನ 17 ಗುಬ್ಬಿ ಹಾಕ್ತಿದ್ವಿ. ಈಗ ಮತ್ತೊಂದು ಮೂರು ಗುಬ್ಬಿ ಹೊಸ ತಂದದಾಗ 20 ಗುಬ್ಬಿ ಹಾಕಿದಗಳಿಗೆ ಹೊಲ ಅಲ್ಲ ಫೋರ್ಸ್ ಅಂತ ಯಾವ ಥರ ಹೊಡಿತ ಅಂತ ತೋರಿಸ್ತೀನಿ, ನೋಡಕತ್ರಿ. ಈಗ ಇದೆ ನೋಡ್ರಿ ಶೇಂಗಿನ ಹೊಲ. ಇದಕ್ಕೆ ಕಂಟಿನ್ಯೂಸ್ ಒಂದೇ ದಿನ ಎರಡು ಸಲ ಎಡಿ ಹೊಡೆದ್ವಿ. ಯಾಕಂದ್ರೆ ಜಲ್ದಿ ಕಸ ಸಾಯ್ಲಿ ಅಂತ ಮ್ಯಾಗ ಮ್ಯಾಗ ಹೊಡೆದ್ವಿ ಅಂದ್ರೆ ಎರಡು ಬೋದು, ಈ ಸೈಡ್ ಬೋದು, ಈ ಸೈಡ್ ಬೋದು ಮತ್ತು ಈ ಸೈಡ್ ಬೋದು, ಎರಡಕ್ಕೆ ಕಸ ಇತ್ತು. ಎರಡು ಸತಿ ಹೊಡೆದು ಎರಡು ಸತಿ ಕಸನೂ ಹೋಗ್ಯದ ಅದು. ಸದ್ಯಕ್ಕೆ ನಿನ್ನೆ ಒಂದು ಸತಿ ಪೈಪ್ ಕೆತ್ತಿ ಹಾಕಿದ್ದೆ ನೀರು, ಈಗ ತೊಯ್ದದ. ಅಲ್ಲಿದ್ದು ಇಲ್ಲಿ ತನಕ ತೊಯ್ದು ಫುಲ್ ಬ್ರೌನ್ ಕಲರ್ ಕಾಣೋದೆಲ್ಲ ತೊಯ್ದದ್ದು. ಆ ಸೈಡು ಇನ್ನೂ ನೀರು ಕಿತ್ತಾಕ್ಬೇಕು ಪೈಪ್. ಇನ್ನು ಇದು ಬಿಟ್ಟು ಇನ್ನೂ ಎರಡು ಸತಿ ಈ ಸೈಡ್ ಆಗ್ತದೆ. ಮ್ಯಾಗ ಹೋಗೋಗ್ತಾ ಹೊಲ ಆಡಲ್ಲ ಅದ. ಇನ್ನು ಮೂರು ಸತಿಗೆ ಹೊಲ ನೀರು ಆಗ್ತದ ಅದು. ಸದ್ಯಕ್ಕೆ ಇಲ್ಲೇದಿ ಅಲ್ಲಿ ಬೇವಿನ ಗಿಡ ಕಾಣುತ್ತಲ್ಲ, ಅಲ್ಲಿ ತನಕ ಕಿತ್ತೆ ಹಾಕ್ಬೇಕು. ಮತ್ತು ಅದಾಗಣ ಈ ಬೇವಿನ ಗಿಡದ ಬಲ್ಲಿ ಐದು ಗುಬ್ಬಿ ಅಲ್ಲ, ಏಳು ಗುಬ್ಬಿ ಅಲ್ಲಿ ಕುಂತಾವ. ಇವು ಟೋಟಲ್ ಇವು 12, ಅವು ಏಳು ಗುಬ್ಬಿ. ಟೋಟಲ್ ಎಲ್ಲ 20, 21 ಗುಬ್ಬಿ ಆತಾವ. ಅಷ್ಟು ಕಿತ್ತೆ ಹಾಕಿತೀವಿ ಅಂದ್ರೆ ಮತ್ತೆ ಇನ್ನೊಂದು ಸತಿ ತೊಯ್ತದೆ. ಕರೆಂಟ್ ಹೋಗಟ್ಟಿಗೆ ಒಂದು ಸತಿ ತೊಯ್ತಂತ ಈಗ ಜಲ್ದಿ ಬಂದು ಕಿತ್ತೆ ಹಾಕ್ಬೇಕು. ಈಗ ಇಲ್ಲಿದ್ದವು ಈ ಬೇವಿನ ಗಿಡ ಸೀದ ಕಿತ್ತೆ ಹಾಕ್ಬೇಕು. ಇಲ್ಲೇ ಟೋಟಲು ಇದಟ್ಟು ಕಿತ್ತಾಕಿಸಿ ಆಮ್ಯಾಗ ತೋರಿಸ್ತೀನಿ. ಬೋರ ಚಾಲು ಮಾಡಿ ನೋಡಕತ್ತೀರಿ. ಈಗ ಪೈಪ್ ಕಿತ್ತಾಕದಾಯ್ತು. ಅಂದ್ರೆ ಟೋಟಲು 20 ಗುಬ್ಬಿ ಪೈಪ್ ಕಿತ್ತಾಕಿದ್ನಿ. ಆ ಪಟ್ಟಿಗೆ ಅಲ್ಲಿ ಕಡೆ ಕಾಣುತ್ತೆ ಅಲ್ಲಿ ಮತ್ತು ಇಲ್ಲಿ ಟೋಟಲ್ ಎಲ್ಲ ಇಲ್ಲೇ ಇದೆ. ಇಲ್ಲಿ ತನಕ ಬಿದ್ದಾವ. ಬಾಟಿ ಬಿತ್ತಿಲ್ಲ ಎತ್ತುಗಳಿಗೆ, ಅಲ್ಲಿ ತನಕ ಬಿದ್ದಾವ. ಟೋಟಲ್ ಇವಿಷ್ಟು ಕಿತ್ತಾಕಿ 20 ಗುಬ್ಬಿ ಕಿತ್ತಾಕಕ್ಕೆ ಒಂದು ತಾಸು ಆಗಿದೆ ಬರೋಬ್ಬರಿ. ಅಂದ್ರೆ ಒಬ್ಬನೆಲ್ಲ, ಒಬ್ಬನಿಗೆ ಎಷ್ಟು ಕಿತ್ತಿ ಎಷ್ಟು ಸ್ಪೀಡ್ ಕಿತ್ತಾಕಿದ್ರೆ ಒಂದೊಂದೇ ಪೈಪ್ ಈ ಗುಬ್ಬಿಲೇದಿ ಮತ್ತು ಆ ಗುಬ್ಬಿಗೆ ಎರಡು ಸೇರಿಸಿದ್ರೆ ಎರಡು ಪೈಪ್ ಆದ್ರೂ ಒಂದು ಸತಿ ಕಿತ್ತಾಕೋದಲ್ಲ ಒಬ್ಬನಿಗೆ. ಅದಕ್ಕೆಲ್ಲ ಒಂದೊಂದು ಪೈಪ್ ಕಿತ್ತಾಕ್ಬೇಕಾಗ್ತದೆ. ಹೆಂಗೆ ಕಿತ್ತಾಕ್ರಿ, ಎಷ್ಟು ಸ್ಪೀಡ್ ಕಿತ್ತಾಕ್ತೀನೋ ಒಂದೊಂದೇ ಪೈಪ್ ತೊಗೋಬೇಕು ಒಬ್ಬ ಇದ್ರೆ. ಎರಡು ಪೈಪ್ ತೊಗೋಬೋದು, ಅದ್ರ ಆಗಲ್ಲ, ಗುಬ್ಬಿ ಅದ ಇರ್ತದೆ, ಮುರಿತೇವ. ಅದಕ್ಕೆಲ್ಲ ಒಂದೊಂದೇ ಕಿತ್ತಾಕೋದು ಇಷ್ಟೊತ್ತಾಯ್ತು. ಟೋಟಲ್ ಈಗ ಇಲ್ಲಿ ನಡ್ದವ, ಇಲ್ಲಿ ಒಂದು ದಿವ್ಸ ನಡ್ದವ, ಅಲ್ಲಿ ಒಂದು ದಿವ್ಸ ನಡ್ದವ. ಏನೋ ಪೈಪ್ ನೀರು ತುಂಬ್ಕೊಂಡಿಲ್ಲ ಒಳಗೆ. ಎರಡು ಬೋರ್ ಜಾಯಿಂಟ್ ಮಾಡಿದಲ್ಲ, ಎರಡು ಬೋರಿಂದು ಸದ್ಯಕ್ಕೆ ಈ ಚಾಲು ಮಾಡಿದಲ್ಲ. ಇನ್ನು ಪೈಪ್ ನೀರು ತುಂಬ್ಕೊಂತಂದ್ರೆ ಪೈಪ್ ಫುಲ್ಲು ಆವಾಗ ಸ್ಪೀಡಾಗಿ ಹೊಡಿತಾವೆ. ಈಗ ಸದ್ಯಕ್ಕೆ ಇನ್ನು ಒಳಗೆ ಏರೋದಿರ್ತಲ್ಲ, ಅದ್ರ ಸ್ವಲ್ಪ ಸ್ಪೀಡ್ ಅಷ್ಟೇನಿಲ್ಲ. ತುಂಬ್ಕೊಂಡ್ಗಳ ಹೊಡಿತಲ್ಲ ಟಿಕಡಿ. ಆ ಕಡೆ ಎಲ್ಲ ನಿನ್ನೆ ತೊಯ್ದದ್ರಾಗೆಲ್ಲ ಹೊಡ್ಕತ್ತಾವ, ಕವರ್ ಮಾಡ್ಕೊತದ. ಈ ಸೈಡ್ನ ಕವರ್ ಮಾಡ್ಕೊಂತಾವಲ್ಲ ಅಷ್ಟು. ಆಯ್ತು ಕೆಲಸ ಇವತ್ತು. ಮತ್ತು ಎರಡಲ್ಲ ನಾಲ್ಕಿಲ್ಲ 5 ತಾಸು, 4 ತಾಸು ಬಿಡ್ತು ನೋಡ್ರಿ ಟೋಟಲ್. ಕರೆಂಟ್ ಅದು ಅದು ಅಂದ್ರೆ ಮತ್ತೆ ನಡ್ಬಾರ್ಕು ಮತ್ತೊಂದು ತಾಸು, 5 ತಾಸು. ಈಗ ಹೊಲ್ದ ಕಡೆ ಹಂಗೆ ಬರಂಗಿಲ್ಲ, ಕೆಲಸ ಇಲ್ಲ ಎಲ್ಲ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾರು ಹೇಳಬೇಕಂದ್ರೆ ಕೆಳಗಡೆ ಕಮೆಂಟ್ ಮಾಡಿರಿ. ಯಾರಾದರೂ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ. ಅಲ್ಲಿವರೆಗೂ ಮತ್ತೆ ಮುಂದಿನ ವಿಡಿಯೋಗೆ ಸಿಗ್ತೀನಿ. ಬಾಯ್. ಪೈಪ್ ಅದಕ್ಕೆ ತೆಗೆದಂತ ಬೆನ್ಗಿಡಕ್ಕೆ ನಗೈತಲ್ಲ, ನಗದ ಮೇಲೆ ನೀರು ಹೊಡ್ಕತ್ತಂತ ಒಂದು ಹಂಗೆ ಹೊಂಟಿದ್ದೆ. ಚಪ್ಪಲಲ್ಲಿ ಹೊಲ್ದಾಗ ಬಿಟ್ಟಿನಿ ನೋಡ್ರಿ. ಪಟ್ಟಿಗಲ್ಲಿ ಮುಳ್ಳದಿರ್ತಾವಂತ ಚಪ್ಪಲ್ ಹಾಕೊಂಡು ಬಂದಿದ್ದೆ. ಹೊಲ್ದಾಗ ಈಗ ಪೈಪ್ ಕಿತ್ತಾಕೋತ್ನೆ, ರಾಡಿ ಇರ್ತಲ್ಲ ನಿನ್ನೆ ತೊಯ್ತದ್ರಾಗ, ಅದಕ್ಕೆಲ್ಲ ರಾಡಿ ಅದತ್ತದ, ಕಾಲು ಕಿತ್ತಲ್ಲ. ಚಪ್ಪಲ್ ತುಂಬ ಎಲ್ಲ ಮೆಂಟಿ ಅಂತ ಕಾಲು ಕಿತ್ತಲ್ಲ, ವಜ್ಜೆ ಆತ ಕಾಲಿಗೆ ಅಂತ ಕೆಳಗೆ ಸೈಡಿಗೆ ಬಿಟ್ಟಿದ್ದೆ. ಹಂಗೆ ದ್ಯಾಸ ಹೊಂಟಿದ್ದೆ ಈಗ. ಇದೆಲ್ಲ ಜಜ್ಜಿ ಮತ್ತೆ ಬಿತ್ತಿದೆ. ನೀವೆಲ್ಲ ನೋಡ್ರಲ್ಲಿ ತೊಗರಿ ಎಲ್ಲ ಇದೆಲ್ಲ ಇದ್ರದ್ದೇನು ಕ್ರಾಸ್ ಕುಂಟು ಹೊಡೆಯೋದು ಬಿತ್ತದೇನು ವೀಡಿಯೋ ಮಾಡಲಿಲ್ಲ, ಎಲ್ಲ ನೋಡಿರ್ತೀರಿ. ಮತ್ತು ಅದ್ರ ಬೇರೆ ಕಡೆ ಅದಕ್ಕೆಲ್ಲ ಇದನ್ನೇನು ತೋರ್ಸೋಕೆ ಹೋಗಿಲ್ಲ. ಬಂದ್ಗಡೆ ಮತ್ತು ಬೆಳೆದು ಬಂದಗಳಿಗೆ ಜಜ್ಜಾಗ ಈ ಜಜ್ಜಾಗ ಎಡೆ ಹೊಡೆದು ಕುಂಟು ಹೊಡೆದು ತೋರ್ಸೋದಾಗಿಲ್ಲ. ಅದಕ್ಕೆಲ್ಲ ಈ ಹೊಲ್ದಾಗ ತೋರಿಸ್ತೀನಿ. ಎಡೆ ಹೊಡೆದು ಮತ್ತು ಜಜ್ಜಿ ಹೊಡೆ ಕುಂಟು ಹೊಡೆಯೋದು ಜಜ್ಜಾಗ ಎರಡು ತೋರಿಸ್ತೀನಿ, ನೋಡಕತ್ರಿ. ಇಲ್ಲ ನೋಡ್ರಿ, ಚಪ್ಪಲಿ ಇಲ್ಲೇ ಬಿಟ್ಟಿದ್ದೆ. ನಡ್ದ ಮತ್ತೆ ಈಗ ಫೋರ್ಸ್ಲಿ ಹೊಡ್ಯಾಕತ್ತಾವ ನೋಡ್ರಿ. ಈಗ ತುಂಬ್ಕೊಂಡವಲ್ಲ ನೀರಿಗೆ ಏನೋ ತುಂಬ್ಕೊಂತಾವ. ಪೈಪ್ ಹಾಕಿ ಆಗಿಂದಾಗೆ ಸ್ಪೀಡಾಗಿ ತಿರುಗಲ್ಲ ಗುಬ್ಬಿಗಳು, ತೊಗೊಂತಾವ ಒಂದು 10-15 ನಿಮಿಷ. ಹೋಗೋಗ್ತಾ ಹೋಗೋಗ್ತಾ ಕರೆಂಟ್ ಕಂಟಿನ್ಯೂಸ್ ಇರ್ತಾವೆ. ಹೋಗೋಗ್ತಾ ಹೋಗೋಗ್ತಾ ನೀರು ಹೆಚ್ಚಿಗೆ ಆತವಲ್ಲ, ಆವಾಗ ಸ್ಪೀಡ್ ಹೊಡಿತಾವೆ. ಹಾಕೋಣ ಚಾಲು ಮಾಡೋಣ, ದಂಡಿಗೆ ಹೊಲ ಉಳಿತದ ಏನು ಕಿತ್ತಕ್ಕೆ ಹೋಗ್ಬೇಡ್ರಿ. ಒಂದು 5-10 ನಿಮಿಷ ಬಿಟ್ರಿ, ಇಲ್ಲ ಒಂದು 10-15 ನಿಮಿಷ ಬಿಟ್ರಿ. ಕರೆಂಟ್ ಇದ್ದು ಇಷ್ಟೇ ಬಿಟ್ಬಿಟ್ರಿ ನಿಮ್ಮ ಲೆಕ್ಕದಾಗ. ಹೋಗೋಗ್ತಾ ಹೋಗ್ತಾ ಬೋರ್ ಎರಡು ಕಂಟಿನ್ಯೂ ಚಾಲು ಇತ್ತು ಅಂದ್ರೆ ಪೈಪ್ ತುಂಬ್ಕೊಂಡ್ಗೆ ಪ್ರೆಷರ್ ಹೆಚ್ಚಿಗೆ ತಾವು ಅಡಲ್ ಹೊಡಿತಾವೆ.